ರಾಜ್ಯಾದ್ಯಂತ ಗೌರಿ ಗಣೇಶ ಹಬ್ಬದ ಸಂಭ್ರಮ ಮೇಳೈಸಿತ್ತು. ತಮ್ಮ ಮನೆಗಳಿಗೆ ಗೌರಿ ಪುತ್ರನನ್ನ ಬರಮಾಡಿಕೊಂಡು ಜನರು ಸಂಭ್ರಮಿಸಿದ್ದಾರೆ. ತುಮಕೂರು ಜಿಲ್ಲೆಯ ತಿಪಟೂರಿನಲ್ಲಿ ಗಣೇಶ ಚತುರ್ಥಿ ಸಂಭ್ರಮ ಜೋರಾಗಿತ್ತು. ಕೋಡಿ ಸರ್ಕಲ್ನಿಂದ ಹೊರಟ ಗಣಪತಿ ಮೆರವಣಿಗೆ ಪೆಂಡಾಲ್ವರೆಗೆ ಸಾಗಿತ್ತು. ಯುವಕರು ಭರ್ಜರಿ ಸ್ಟೆಪ್ ಹಾಕ್ತಾ ವಿನಾಯಕನನ್ನ ಬರಮಾಡಿಕೊಂಡ್ರು. ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ರು. ಹುಬ್ಬಳ್ಳಿಯ ರಾಣಿ ಚೆನ್ನಮ್ಮ ಮೈದಾನದಲ್ಲೂ ಕೂಡ ರಾಣಿ ಚೆನ್ನಮ್ಮನ ಉತ್ಸವ ಮಹಾಮಂಡಳಿ ಕೂಡ ವಿಜೃಂಭಣೆಯಿಂದ ಗಣೇಶನಿಗೆ ಸ್ವಾಗತವನ್ನ ಕೋರಿದ್ರು. ಈ ಬಾರಿ ಕಾಳಿಂಗನ ಎಡೆ ಎತ್ತಿದ ತಲೆಗಳು ಕೆಳಗೆ ಕೊಳಲು ಊದುತ್ತಾ ನಿಂತಹ ಬಾಲಕೃಷ್ಣನ ರೂಪದಲ್ಲಿ ಬಾಲ ಗಣೇಶ ಎಂಟ್ರಿ ಕೊಟ್ಟಿದ್ರು. ಬಾಲಗಣೇಶನನ್ನ ವಾದ್ಯ ಮೇಳಗಳೊಂದಿಗೆ ಸ್ವಾಗತಿಸಿ ಪ್ರತಿಷ್ಠಾಪನೆ ಮಾಡಿದ್ರು. ಶಾಸಕ ಮಹೇಶ್ ತೆಂಗಿನಕಾಯಿ, ಉತ್ಸವ ಮಹಾಮಂಡಳದ ಅಧ್ಯಕ್ಷ ಸಂಜು, ಸ್ವಾಗತ ಸಮಿತಿ ಅಧ್ಯಕ್ಷ ಡಾಕ್ಟರ್ ವಿಎಸ್ವಿ ಪ್ರಸಾದ್ ಸೇರಿ ಹಲವು ಗಣ್ಯರು ಭಾಗಿಯಾಗಿದ್ರು. ಇನ್ನು ಮುಂಜಾಗ್ರತೆಯಾಗಿ ರಾಣಿ ಚೆನ್ನಮ್ಮ ಮೈದಾನ, ರಾಣಿ ಚೆನ್ನಮ್ಮ ಸರ್ಕಲ್, ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಮತ್ತು ಸುತ್ತಮುತ್ತ ಬಾಂಬ್ ನಿಷ್ಕ್ರಿಯ ದಳದಿಂದ ಪರಿಶೀಲನೆ ನಡೆಸಲಾಯಿತು. ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ನೇತೃತ್ವದಲ್ಲಿ ಪೊಲೀಸರು ರೂಟ್ ಮಾರ್ಚ್ ಮಾಡಿದ್ರು. ರಾಮನಗರದ ಐಜೂರಿನ ಮಲ್ಲೇಶ್ವರಂ ಬಡಾವಣೆಗೆ ಅಮೆರಿಕನ್ ಡೈಮಂಡ್ಗಳಿಂದ ಅಲಂಕೃತಗೊಂಡಿದ್ದಂತಹ 50 ಕೆಜಿ ತೂಕದ ಗಣೇಶನ ಆಗಮನವಾಗಿದೆ. ನೇತಾಜಿ ಪಾಪ್ಯುಲರ್ ಸ್ಕೂಲ್ ಬಳಿ ನಾಡಪ್ರಭು ಕೆಂಪೇಗೌಡ ಮಿತ್ರ ಮಂಡಳಿ ಪ್ರತಿ ವರ್ಷ ಗಣೇಶೋತ್ಸವ ಮಾಡ್ತಾ ಇದೆ. ಈ ಬಾರಿ ಅಮೆರಿಕನ್ ಡೈಮಂಡ್ಗಳಿಂದ ಅಲಂಕೃತಗೊಂಡಂತಹ 3 ಅಡಿ ಇರುವಂತಹ ಗಣೇಶ ಮೂರ್ತಿಗೆ 5.5 ಲಕ್ಷ ರೂಪಾಯಿ ಖರ್ಚು ಮಾಡಲಾಗಿದೆ. ಹುಬ್ಬಳ್ಳಿಯ ಕಲಾವಿದ ಮಹೇಶ್ ಮುರುಗೋಡ್ ಅವರು ಒಂದು ತಿಂಗಳ ಕಾಲ ಇದಕ್ಕಾಗಿ ಶ್ರಮಿಸಿದ್ದಾರೆ. ಬರೋಬ್ಬರಿ 4 ಲಕ್ಷಕ್ಕೂ ಹೆಚ್ಚು ಅಮೆರಿಕನ್ ಡೈಮಂಡ್ ಬಳಕೆ ಮಾಡಲಾಗಿದೆ. ಜೊತೆಗೆ ನವರತ್ನ ಡೈಮಂಡ್ಗಳನ್ನ ಅಳವಡಿಸಲಾಗಿದೆ. ಒಟ್ನಲ್ಲಿ ಅವರವರ ಭಕ್ತಿ ಭಾವಕ್ಕೆ ತಕ್ಕಂತೆ ಗಣೇಶನನ್ನ ಆಚರಿಸ್ತಾ ಇದ್ದಾರೆ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.